ಸ್ವಲ್ಪ ದಿನಗಳ ಹಿಂದೆ ಬಿಜೆಪಿ ನಾಯಕರು ಭಾರತದ ಆರ್ಥಿಕತೆ ಜಪಾನ್ ಆರ್ಥಿಕತೆಯನ್ನು ಮೀರಿಸಿದೆ ಅಂತ ಹೇಳ್ತಿದ್ರು. ಈಗ ದೇಶದ ಆರ್ಥಿಕ ಪರಿಸ್ಥಿತಿ ಹೇಗಿದೆ? ಬಿಜೆಪಿ ನಾಯಕರು ಏನ್ ಹೇಳ್ತಾರೆ? ಡೊನಾಲ್ಡ್ ಟ್ರಂಪ್ ವಿಧಿಸ್ತಿರುವಂತಹ ಹೆಚ್ಚುವರಿ ತೆರಿಗೆ ಭಾರತದ ಆರ್ಥಿಕತೆ ಮೇಲೆ ಪರಿಣಾಮನೇ ಬೀರಲ್ವಾ? GST ಕಮ್ಮಿ ಮಾಡಿರೋದು ಜನರ ಮೇಲಿನ ಅನುಕಂಪದಿಂದನೋ ಅಥವಾ ದೇಶದ ಆರ್ಥಿಕ ಸ್ಥಿತಿ ವೃದ್ಧಿಯಾಗ್ಲಿ ಎನ್ನುವಂತ ಅನಿವಾರ್ಯತೆಯಿಂದನೋ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕೇಂದ್ರ ಸರ್ಕಾರ GST ಸ್ಲ್ಯಾಬ್ಗಳನ್ನು ಬದಲಾವಣೆ ಮಾಡಿದೆ, ತೆರಿಗೆ ಪ್ರಮಾಣವನ್ನು ಕಡಿಮೆ ಮಾಡಿದೆ. ಇದರಿಂದ ಆಹಾರ ಸಾಮಗ್ರಿಗಳು ಸೇರಿದಂತೆ ಕೆಲವೊಂದು ಪದಾರ್ಥಗಳ ಬೆಲೆ ಕಡಿಮೆಯಾಗಿದೆ. ಆದರೆ ಇದು ಗ್ರಾಹಕರಿಗೆ ಅನುಕೂಲ ಆಗುತ್ತಾ ಎನ್ನುವಂಥ ಪ್ರಶ್ನೆ ಇದೆ. ಜೊತೆ ಜೊತೆಗೆ ಕಳೆದ 8 ವರ್ಷಗಳಿಂದ GSTಯನ್ನು ಕಡಿಮೆ ಮಾಡಿ, ತೆರಿಗೆ ಕಮ್ಮಿ ಮಾಡಿ, ತೆರಿಗೆ ಕಮ್ಮಿ ಮಾಡಿ, ಗ್ರಾಹಕರಿಗೆ ಅನುಕೂಲ ಮಾಡಿಕೊಡಿ ಅನ್ನುವಂಥ ಬೇಡಿಕೆ, ಒತ್ತಡ ಬಹಳ ಇತ್ತು. ಆದರೂ ಕೂಡ ತಲೆ ಕೆಡಿಸ್ಕೊಂಡಿರಲಿಲ್ಲ ಕೇಂದ್ರ ಸರ್ಕಾರ. ಈಗ ಯಾಕೆ GST ಕಮ್ಮಿ ಮಾಡಿದೆ? ಇದರಿಂದ ಬೇರೆ ಏನಾದರೂ ಮಹತ್ವದ ಕಾರಣಗಳು ಇವೆಯಾ? ಯಾಕೆಂದರೆ ಆ ಥರದ ಮಹತ್ವ ಕಾರಣ ಇಲ್ಲದೆ ಕೇಂದ್ರ ಸರ್ಕಾರ ಇಂಥದ್ದೊಂದು ಹೆಜ್ಜೆಯನ್ನು ಇಡುತ್ತಾ ಅನ್ನುವಂಥ ಬೇರೆ ಪ್ರಶ್ನೆಗಳು ಕೂಡ ಇದ್ದಾವೆ. ಅವೆಲ್ಲವುಗಳ ಬಗ್ಗೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, BJP ನಾಯಕರು, ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಮೊನ್ಮೊನ್ನೆವರೆಗೂ ಕೂಡ ಭಾರತದ ಆರ್ಥಿಕತೆ ಜಪಾನ್ ಆರ್ಥಿಕತೆಯನ್ನು ಮೀರಿಸ್ಬಿಟ್ಟಿದೆ ಅಂತೇಳಿ ಮಾತಾಡ್ತಾ ಇದ್ರು. ದೇಶ ಬಹಳ ಬೇಗ ಅಭಿವೃದ್ಧಿ ಆಗ್ತಾ ಇದೆ, GDP ಬಹಳ ಬೇಗ ಗ್ರೋತ್ ಆಗ್ತಿದೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಆದರೆ ವಾಸ್ತವದಲ್ಲಿ ದೇಶದ ಆರ್ಥಿಕತೆ ಕುಂಠಿತ ಸಾಗಿದೆ. ಇದು ವಿರೋಧ ಪಕ್ಷದವರು ಹೇಳುವಂತಹ ಮಾತಲ್ಲ, BJPಯ ನಾಯಕರೇ, ಅದರಲ್ಲೂ ಹಿರಿಯ ನಾಯಕರಂತಹ ಮುರಳಿ ಮನೋಹರ್ ಜೋಶಿ ಅಂತವರು ಈ ಮಾತನ್ನು ಹೇಳಿದ್ದಾರೆ. ದೇಶದ ಆರ್ಥಿಕತೆ ಕುಸಿದಿದೆ ಅನ್ನುವಂತಹ ಮಾತು. ಮುರಳಿ ಮನೋಹರ್ ಜೋಶಿ ಅವರ ಮಾತುಗಳನ್ನ RSSನ ನಾಯಕ ಮೋಹನ್ ಭಾಗವತ್ ಅನುಮೋದಿಸಿದ್ದಾರೆ. ಮುರಳಿ ಮನೋಹರ್ ಜೋಶಿ ದೇಶದ ಆರ್ಥಿಕತೆ ಕುಸಿತಿದೆ ಅನ್ನೋದ್ರ ಬಗ್ಗೆ, ಕೇಂದ್ರ ಸರ್ಕಾರದ ಆರ್ಥಿಕ ನಿಲುವುಗಳು ಸರಿ ಇಲ್ಲ ಅನ್ನೋದ್ರ ಬಗ್ಗೆ ಮಾತನಾಡಿರೋದು RSSನ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮೋಹನ್ ಭಾಗವತ್ ಅವರ ಸಮ್ಮುಖದಲ್ಲಿ. ಅಂದರೆ ಇದರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ ದೇಶದ ಆರ್ಥಿಕತೆ ಕುಸಿದಿದೆ ಅನ್ನುವಂಥ ಸಂಗತಿ BJP ನಾಯಕರಿಗೂ ಗೊತ್ತಿದೆ, RSS ನಾಯಕರಿಗೂ ಗೊತ್ತಿದೆ. ಅವರು ಅದನ್ನು ಬಹಿರಂಗವಾಗಿ ಹೇಳ್ತಿರ್ಲಿಲ್ಲ ಅನ್ನುವಂಥದ್ದು. ಇದಲ್ಲದೆ ದೇಶದಲ್ಲಿರುವಂತಹ ಬೆಲೆ ಏರಿಕೆ ಪರಿಸ್ಥಿತಿಯನ್ನು ನೋಡಿದ್ರೆ, ನಿರುದ್ಯೋಗದ ಪ್ರಮಾಣವನ್ನು ನೋಡಿದ್ರು ಕೂಡ ದೇಶದ ಆರ್ಥಿಕತೆ ಎತ್ತ ಸಾಗ್ತಿದೆ ಅನ್ನೋದು ಗೊತ್ತಾಗುತ್ತೆ. ನಿರುದ್ಯೋಗ ಸಮಸ್ಯೆ ಇರೋದ್ರಿಂದ ಗೃಹ ಸಾಲಗಳ ಹೆಚ್ಚಾಗ್ತಾ ಇದ್ದಾವೆ, ಬ್ಯಾಂಕ್ಗಳಿಗೆ ಸಾಲ ಮರುಪಾವತಿ ಆಗ್ತಾ ಇಲ್ಲ, ರಾಷ್ಟ್ರೀಯ ಬ್ಯಾಂಕ್ಗಳ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಇದೆ, ರಾಷ್ಟ್ರೀಯ ಬ್ಯಾಂಕ್ಗಳು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮೇಲೆ ಒತ್ತಡವನ್ನು ಹಾಕ್ತಿದ್ದಾವೆ, ಅದು ಕೇಂದ್ರ ಸರ್ಕಾರದ ಮೇಲೂ ಒತ್ತಡ ಆಗ್ತಿದೆ.
ಒಟ್ಟಾರೆಯಾಗಿ ದೇಶದ ಆರ್ಥಿಕತೆ ಕುಸಿದಿರುವ ಕಾರಣ GSTಯನ್ನು ಕಮ್ಮಿ ಮಾಡಲೇಬೇಕು ಅನ್ನುವಂಥ ಒತ್ತಡವನ್ನು ಸೃಷ್ಟಿಸಿತ್ತು. ಅಂದರೆ ಜನರ ಬಳಿಗೆ ಹೆಚ್ಚು ದುಡ್ಡೋಗುವಂತೆ, ಜನರ ಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗುವಂತೆ ಮಾಡಬೇಕು, ಆಗ ಮಾತ್ರ ಆರ್ಥಿಕತೆ ವೃದ್ಧಿಯಾಗಲಿಕ್ಕೆ ಸಾಧ್ಯ ಎನ್ನುವಂತಹ ಫೀಡ್ಬ್ಯಾಕ್ ಕೇಂದ್ರ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ ಸಿಕ್ಕಿತ್ತು. ಅದಲ್ಲದೆ ವಿರೋಧ ಪಕ್ಷಗಳು, ವಿಶೇಷವಾಗಿ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಬೆಲೆ ಏರಿಕೆ ಬಗ್ಗೆ, ನಿರುದ್ಯೋಗದ ಬಗ್ಗೆ ಬಹಳ ತೀಕ್ಷ್ಣವಾದಂತಹ ವಾಗ್ದಾಳಿಯನ್ನು ನಡೆಸ್ತಿದ್ರು ಮತ್ತು ಜನರಿಗೆ ಬೆಲೆ ಏರಿಕೆ ಸಮಸ್ಯೆಯನ್ನ, ನಿರುದ್ಯೋಗದ ಸಮಸ್ಯೆಯನ್ನ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತಿದ್ರು. ದೇಶದ ಆರ್ಥಿಕತೆ ಕುಸಿದಿದೆ ಅನ್ನುವಂಥದ್ದನ್ನ ತಿಳಿಸ್ಕೊಡುವಂಥ ಪ್ರಯತ್ನವನ್ನ ಮಾಡ್ತಿದ್ರು. ರಾಹುಲ್ ಗಾಂಧಿಯವರ ಈ ಒತ್ತಡ ತಂತ್ರ ಫಲಿಸಿರ್ಬೋದು ಅನ್ಸುತ್ತೆ, ಅಥವಾ ಆ ಒತ್ತಡ ತಂತ್ರಕ್ಕೆ ಕೇಂದ್ರ ಸರ್ಕಾರ ಮಣಿದಿರ್ಬೋದು ಅಂತ ಅನ್ಸುತ್ತೆ. ಅದರಿಂದಾಗಿ GSTಯನ್ನ ಕಮ್ಮಿ ಮಾಡಿರ್ಬೋದು. ಇದು ನಂಬರ್ 1. ಎರಡನೇ ಕಾರಣ ಏನಪ್ಪಾ ಅಂತಂದ್ರೆ, ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ವಿಧಿಸ್ತಿರುವಂತಹ ಹೆಚ್ಚುವರಿ ತೆರಿಗೆ. ಭಾರತ ರಫ್ತಿನಿಂದ ಏನ್ ಲಾಭ ಮಾಡ್ಕೊಳ್ತಿತ್ತು ಅಂತಹ ದೇಶಗಳ ಪೈಕಿ ಅತಿ ಹೆಚ್ಚು ಅವಲಂಬನೆಯಾಗಿದ್ದು ಅಮೆರಿಕದ ಮೇಲೆ. ಆದರೆ ಈಗ ಅಮೆರಿಕ ಭಾರತದಿಂದ ಆಮದಾಗುವಂತಹ ಪದಾರ್ಥಗಳ ಮೇಲೆ 25% ಹೆಚ್ಚಿಗೆ ತೆರಿಗೆಯನ್ನು ವಿಧಿಸಲಿಕ್ಕೆ ಹೊರಟಿದೆ. ಕಳೆದ ಆಗಸ್ಟ್ 26ನೇ ತಾರೀಕಿಂದ ಈ ಹೆಚ್ಚುವರಿ ತೆರಿಗೆ ಜಾರಿ ಆಗಿದೆ. ಇದರಿಂದ ಖಂಡಿತಕ್ಕೂ ಭಾರತದ ವ್ಯಾಪಾರ ವಹಿವಾಟಿನ ಮೇಲೆ ಬಹಳ ದೊಡ್ಡ ಹೊಡೆತ ಬಿದ್ದಿದೆ. ಇದು ಕೂಡ GST ಸ್ಲ್ಯಾಬ್ಗಳನ್ನು ಬದಲಾಯಿಸಲಿಕ್ಕೆ ಮತ್ತು ತೆರಿಗೆ ಪ್ರಮಾಣವನ್ನು ಕಡಿಮೆ ಮಾಡಲಿಕ್ಕೆ ಇರುವಂಥ ಇನ್ನೊಂದು ಪ್ರಮುಖ ಕಾರಣ ಅಂತ ಹೇಳಲಾಗ್ತಿದೆ. ಯಾಕೆಂದರೆ ನೋಡಿ, ಯಾವಾಗ ಅಮೇರಿಕ ಈ ರೀತಿಯ ತೆರಿಗೆ ಭಯೋತ್ಪಾದನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತೋ ಆಗ ಇಷ್ಟು ದಿನ ವೈರಿ ಅಂತ ಪರಿಗಣಿಸಿದಂಥ ಚೀನಾ ಜೊತೆ ಭಾರತ ಕೈ ಜೋಡಿಸ್ಬೇಕಾದಂಥ ಪರಿಸ್ಥಿತಿ ಬಂತು. ದಿಢೀರ್ನೆ ರಷ್ಯಾಕ್ಕೆ ಓಡೋಡ್ಬೇಕಾದಂಥ ಪರಿಸ್ಥಿತಿ ಬಂತು. ಹೀಗೆ ಅಮೇರಿಕ ಹೆಚ್ಚುವರಿ ತೆರಿಗೆಯನ್ನು ವಿಧಿಸಿದ್ದು ಕೇಂದ್ರ ಸರ್ಕಾರದ ಮೇಲೆ ಬಹಳ ದೊಡ್ಡ ಒತ್ತಡವನ್ನು ಹೇರಿದಂತಾಗಿತ್ತು. ಅದರಿಂದಾಗಿ ಕೂಡ GST ಸ್ಲ್ಯಾಬ್ಗಳನ್ನು ಬದಲಾವಣೆ ಮಾಡಿದೆ, ತೆರಿಗೆ ಪ್ರಮಾಣವನ್ನು ಕಡಿಮೆ ಮಾಡಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಈ ಸಲದ ಬಿಹಾರದ ಚುನಾವಣೆ BJP ಪಾಲಿಗೆ ಸುಲಭ ಅಲ್ಲ ಅನ್ನುವಂಥ ಸಂಗತಿಗಳು BJP ನಾಯಕರಿಗೆ ಸಿಗ್ತಿದ್ದಾವೆ. ವಿಶೇಷವಾಗಿ RSS ನಾಯಕರಿಂದ ಸಿಗ್ತಿದ್ದಾವೆ. ಯಾಕೆಂದರೆ ಹಿಂದೆ ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ ಫೀಲ್ಡ್ಗಿಳಿದು ಕೆಲಸ ಮಾಡಿದ್ದು, BJPಯನ್ನು ಗೆಲ್ಲಿಸಿದ್ದು RSS ನಾಯಕರು, RSSನ ಕೇಡರ್. ಅವ್ರಿಗೆ ಆಲ್ರೆಡಿ ಬಿಹಾರದಲ್ಲಿದ್ದಾರೆ. ಬಿಹಾರದಲ್ಲಿ ಅವರಿಗೆ ಗೊತ್ತಾಗ್ತಾ ಇದೆ ಗ್ರೌಂಡ್ ಹೇಗಿದೆ ಅಂತ. ನಿತೀಶ್ ಕುಮಾರ್ ಮತ್ತು ಅವರ ಸರ್ಕಾರಕ್ಕೆ ಆಡಳಿತ ವಿರೋಧಿ ಅಲೆ ಇದೆ, ಅದನ್ನು ಮೆಟ್ಟಿ ನಿಂತು ಮತ್ತೆ ಅಧಿಕಾರ ಪಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಬೆಲೆ ಏರಿಕೆಯ ಬಿಸಿ ಜನರಿಗೆ ಮುಟ್ತಿದೆ, ನಿರುದ್ಯೋಗ ಸಮಸ್ಯೆ ಜನರನ್ನ ಕಾಡ್ತಿದೆ.
ಮತ್ತು ಅದು ಜನರಲ್ಲಿ ಚರ್ಚೆ ಆಗ್ತಿದೆ ಅನ್ನುವಂಥ ಸಂಗತಿಗಳು ಗೊತ್ತಾಗಿದೆ. ಈ RSS ನಾಯಕರ ಫೀಡ್ಬ್ಯಾಕ್ ಕೂಡ ಕೇಂದ್ರ ಸರ್ಕಾರ GST ಸ್ಲ್ಯಾಬ್ಗಳನ್ನು ಬದಲಾಯಿಸಲಿಕ್ಕೆ, ತೆರಿಗೆ ಕಡಿಮೆ ಮಾಡಲಿಕ್ಕೆ ಕಾರಣ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ನೋಡಿ, ನಾನು ಆಗಲೇ ಹೇಳಿದೆ ಏನಂತ, ಮುರಳಿ ಮನೋಹರ್ ಜೋಶಿ ಅವರು ದೇಶದ ಆರ್ಥಿಕತೆ ಕುಸಿದಿದೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ರು, ಅದ್ರ ಬಗ್ಗೆ ಮೋಹನ್ ಭಾಗವತ್ ಮಾತನಾಡಿದ್ರು ಅಂತ. ಒಂದಕ್ಕೊಂದು ಸಂಬಂಧ ಇದೆ ಅಲ್ವಾ? RSS ನಾಯಕರು ಬಿಹಾರದಲ್ಲಿ ಬಿಜೆಪಿಯ ಪರಿಸ್ಥಿತಿ ಸರಿ ಇಲ್ಲ, ಬೆಲೆ ಏರಿಕೆ, ನಿರುದ್ಯೋಗ, ಆರ್ಥಿಕ ಕುಸಿತ ಇರುವ ಕಾರಣಕ್ಕೋಸ್ಕರವೇ ಜನ ಡಿಸಪಾಯಿಂಟ್ ಆಗಿದ್ದಾರೆ ಅನ್ನುವಂಥ ಮಾಹಿತಿಗಳನ್ನು ನೀಡ್ತಿದ್ದಾರೆ. ಇಲ್ಲಿ ಮುರಳಿ ಮನೋಹರ್ ಜೋಶಿ ಅಂತಹ ಹಿರಿಯ ನಾಯಕರು ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗಳ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇದರಿಂದಾಗಿ ಪ್ಯಾಚಪ್ ಮಾಡಬೇಕು ಅಂತಂದರೆ GSTಯನ್ನು ಕಡಿಮೆ ಮಾಡಿ ಜನರಿಗೆ ಸುಲಭವಾಗಿ ಪದಾರ್ಥಗಳು ಸಿಗೋ ರೀತಿ ಮಾಡಲೇಬೇಕಾದಂಥ ಒತ್ತಡಕ್ಕೆ ಕೇಂದ್ರ ಸರ್ಕಾರ ಸಿಲುಕಿತ್ತು, ಅದರಿಂದಾಗಿ ಮಾಡಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಈ ಮೂರು ಪ್ರಮುಖ ಕಾರಣಗಳು: ಒಂದು, ದೇಶದ ಆರ್ಥಿಕತೆ ಕುಸಿದಿರೋದು; ಎರಡನೇದು ಟ್ರಂಪ್ನ ಹೆಚ್ಚುವರಿ ತೆರಿಗೆ; ಮೂರನೇದು ಬಿಹಾರ ಚುನಾವಣೆ. ಈ ಮೂರೂ ಕಾರಣಗಳಿಗಾಗಿ ಕೇಂದ್ರ ಸರ್ಕಾರ GST ಸ್ಲ್ಯಾಬ್ಗಳನ್ನು ಬದಲಾವಣೆ ಮಾಡಿದೆ, ತೆರಿಗೆಯನ್ನು ಕಮ್ಮಿ ಮಾಡಿದೆ ಅಂತ ಹೇಳಲಾಗ್ತಿದೆ. ಫೈನಲಿ ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಷಯ ಏನಪ್ಪ ಅಂದರೆ, ಕಳೆದ 8 ವರ್ಷಗಳಿಂದ ಬೇರೆ ಬೇರೆ ಸಂಘಟನೆಗಳು, ವಿರೋಧ ಪಕ್ಷಗಳು, ಜನರು ಹೇಳ್ತಾನೆ ಇದ್ರು GST ಸ್ಲ್ಯಾಬ್ಗಳನ್ನು ಬದಲಾವಣೆ ಮಾಡಿ, ತೆರಿಗೆ ಪ್ರಮಾಣವನ್ನು ಕಮ್ಮಿ ಮಾಡಿ ಅಂತ. ಆದರೆ ಕೇಂದ್ರ ಸರ್ಕಾರ ತಲೆ ಕೆಡಿಸ್ಕೊಂಡಿರಲಿಲ್ಲ, ಜನರ ದನಿಗೆ ಕಿವಿಯಾಗಿರಲಿಲ್ಲ. ಈಗ ನಾನಾಗಲೇ ಹೇಳ್ದಂಗೆ 3 ಪ್ರಮುಖ ಕಾರಣಗಳಿಗೋಸ್ಕರ ಮಣಿದು ಕಮ್ಮಿ ಮಾಡಲಿಕ್ಕೆ ಹೊರಟಿದೆ. ಇಷ್ಟಾದ್ಮೇಲೂ ಅಟ್ಲೀಸ್ಟ್ ಈ ರೀತಿ ತೆರಿಗೆ ಪ್ರಮಾಣವನ್ನು ಕಡಿಮೆ ಮಾಡಿದ ಮೇಲೆ ಪದಾರ್ಥಗಳ ಬೆಲೆ ಕಡಿಮೆ ಆಗುತ್ತಲ್ಲ, ಅದು ಅದರ ಅನುಕೂಲ ಗ್ರಾಹಕರಿಗೆ ಆಗತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಯಾಕೆಂದರೆ ಸಾಮಾನ್ಯವಾಗಿ ಈ ರೀತಿ ಸಮ್ಟೈಮ್ಸ್ ಬಜೆಟಲ್ಲೆಲ್ಲ ನೀವು ಕೇಳಿರ್ತೀರಲ್ವಾ, ಕೆಲವು ಪದಾರ್ಥಗಳ ಇಳಿಕೆ, ಕೆಲವು ಪದಾರ್ಥಗಳ ಏರಿಕೆ ಅಂತ. ಆ ರೀತಿ ಇಳಿಕೆ ಆಯ್ತಲ್ಲ, ಅದರ ಲಾಭ ಗ್ರಾಹಕರಿಗೆ ಆಗ್ತಿರ್ಲಿಲ್ಲ, ಕಂಪ್ನಿಗಳಿಗೆ ಆಗ್ತಾ ಇತ್ತು, ಉತ್ಪಾದಕರಿಗೆ ಆಗ್ತಾ ಇತ್ತು. ಈಗಲೂ ಈಗ ಏನು ಕೇಂದ್ರ ಸರ್ಕಾರ GST ಸ್ಲ್ಯಾಬ್ಗಳನ್ನು ಬದಲಾವಣೆ ಮಾಡಿ ತೆರಿಗೆ ಕಮ್ಮಿ ಮಾಡಿದೆಯಲ್ಲ, ಅದರ ಲಾಭ ಉತ್ಪಾದಕರಿಗೆ ಆಗೇ ಆಗುತ್ತೆ, ಆದರೆ ಗ್ರಾಹಕರಿಗೆ ಆಗ್ಬೇಕು ತಾನೆ, ಜನಸಾಮಾನ್ಯರಿಗೆ ಆಗ್ಬೇಕು ತಾನೆ, ಅದು ಆಗುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಆಗಬೇಕು ಅಂತ ಆಶಿಸ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.